Hi friends welcome back to my YouTube channel Chandan Aarya ನೀವೇನಾದರೂ ನಮ್ಮ ಚಾನಲ್ನ ಇನ್ನೂ Subscribe ಮಾಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ Subscribe ಮಾಡಿ ಹಾಗೂ ನಮ್ಮ ಈ ಎಫರ್ಟ್ಸ್ನ ಸಪೋರ್ಟ್ ಮಾಡಿ ಇವತ್ತಿನ ವಿಡಿಯೋದಲ್ಲಿ ನಾನು ಲಾಸ್ಟ್ ಇಯರ್ ರಿಲೀಸ್ ಆಗಿರುವಂತಹ ಮಾಪಪ್ ರೌಂಡ್ಗೆ ಏನೇನು ರೂಲ್ಸ್ ಇದೆ ಅಂತ ನಾನು ಹೇಳ್ತಾ ಹೋಗ್ತೀನಿ ಇದು ಚೆ ಇದು ಇದು ಸೇಮ್ ಇರ್ಬೋದು ಅಥವಾ ಚೇಂಜ್ ಆದರೂ ಕೂಡ ಆಗ್ಬೋದು ಯಾಕಂದರೆ ಈ ಸಲ ಕಂಬೈನ್ಡ್ ಕೌನ್ಸಿಲಿಂಗ್ ಇದೆ ಇಂಜಿನಿಯರಿಂಗ್ ಪ್ಲಸ್ ಮೆಡಿಕಲ್ ಕೌನ್ಸಿಲಿಂಗ್ ಆಗ್ತಾ ಇರೋದ್ರಿಂದ ಕೆಲವು ಚೇಂಜಸ್ ಇದ್ದೇ ಇರ್ಬೋದು ಬಟ್ ಮೆಜಾರಿಟಿ ಸೇಮೇ ಇರುತ್ತೆ ನೀವಿಲ್ಲಿ ನೋಡೋದಾದರೆ ಇದು ಲಾಸ್ಟ್ ಇಯರ್ ರಿಲೀಸ್ ಆಗಿರುವಂತಹ schedule mop up round seat allotment ಅದು ಯು ಜಿ ಮೆಡಿಕಲ್ಗೆ ರಿಲೀಸ್ ಆಗಿರುವಂಥದ್ದು ಏನೇನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರಪ್ಪ ಅಂತ ಹೇಳೋದಾದರೆ online mop up round seat allotment to the medical courses will be conducted as per the following schedule ಪ್ರತಿ ಸಲ ಮಾಪಪ್ ರೌಂಡು ನಮ್ಮ ಪೀರಿಯಡಲ್ಲೆಲ್ಲ ನಾವು ಅಲ್ಲೇ ಹೋಗಿ ಸೀಟ್ನ ಕಲೆಕ್ಟ್ ಮಾಡಬೇಕಿತ್ತು ಕೆ ಇ ಎಗೆ ಹೋಗಿ ಬಟ್ ಲಾಸ್ಟ್ ಇಯರು ಆನ್ಲೈನ್ ನಡೆಸಿದ್ದಾರೆ ಸೊ ಈ ವರ್ಷವೂ ಕೂಡ ಆನ್ಲೈನೇ ಇರುತ್ತೆ ಅಂತ ಅಂದ್ಕೊಳ್ತೀನಿ as per the following schedule ಏನಪ್ಪ ಅಂತ ಹೇಳೋದಾದರೆ candidate who have been allotted any medical seat in a K E A ಅಂದರೆ ಯಾವ ಯಾವ ಕ್ಯಾಂಡಿಡೇಟ್ಸ್ಗೆ ಮೆಡಿಕಲ್ ಸೀಟ್ ಸಿಕ್ಕಿದೆ ಕೆ ಇ ಎನಲ್ಲಿ either in a first round or in a second round they are not eligible ಇದು ತುಂಬ important they are not eligible to participate in a mop up round ಯಾರ್ಯಾರಿಗೆ ರೌಂಡ್ ಒನ್ ಮತ್ತು ರೌಂಡ್ ಟೂನಲ್ಲಿ ಮೆಡಿಕಲ್ ಸೀಟ್ ಅಲಾಟ್ ಆಗಿದೆಯೋ ಅಂಥ candidate they are not eligible to participate round ಒನಲ್ಲಿ choice one and choice two select ಮಾಡಿರುವಂಥ candidate especially they are not eligible suppose ಅವರೇನಾದರೂ choice three select ಮಾಡಿದರೆ ಫಸ್ಟ್ ರೌಂಡಲ್ಲಿ choice three candidate of the first round in case if they have allotted any medical seat in the second round they are also not eligible for the mop up round ಯಾಕಂದರೆ ಸೆಕೆಂಡ್ ರೌಂಡಲ್ಲಿ ಆಲ್ರೆಡಿ ಒಂದು ರೂಲ್ ಇದೆ ಏನಪ್ಪ ಅಂದರೆ ಯಾವುದೇ ಸೀಟು ಯಾವುದೇ ಕಾಲೇಜಲ್ಲಿ ಅಲಾಟ್ ಆದರೆ you have to take admission in that college only so ನಿಮಗೆ ಸೀಟ್ ಸಿಕ್ಕಿದೆ ನೆಕ್ಸ್ಟು ನೀವು ಮಾಪಪ್ ರೌಂಡ್ಗೆ ಎಲಿಜಿಬಲ್ ಇಲ್ಲ ನೆಕ್ಸ್ಟ್ ರೂಲ್ಸ್ ಏನಪ್ಪ ಅಂದರೆ candidate who have been allotted dental seat through K E A K E A ಮುಖಾಂತರ ಈಗ ನಾನು M B B S seat ತೊಗೋಬೇಕಂತ ಇರುತ್ತೆ ಬಟ್ ನನಗೆ ರೌಂಡ್ ಒನ್ ಮತ್ತು ರೌಂಡ್ ಟೂನಲ್ಲಿ ಡೆಂಟಲ್ ಸೀಟ್ ಅಲಾಟ್ ಆಗಿದೆ ಅಂಥ ಕ್ಯಾಂಡಿಡೇಟು ಮೆಡಿಕಲ್ ಸೀಟ್ಗೆ ಮಾಪಪ್ ರೌಂಡಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು not for the dental seat again next instruction ಬಂದು candidate who have reported to college after allotment of seat in a first round or second round or allotted seat in the mop up round of all India counselling ಇದು ವೆರಿ ಇಂಪಾರ್ಟೆಂಟ್ ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲೂ ಕೂಡ ಮಾಪಪ್ ರೌಂಡ್ ಮಾಡ್ತಾರೆ ಅದರಲ್ಲಿ ಅಲಾಟ್ ಆಗಿರುವ ಅದರಲ್ಲೂ ಕೂಡ ಅಲಾಟ್ ಆಗಿಬಿಟ್ಟು ಅವ್ರು ಕಾಲೇಜ್ಗೆ ರಿಪೋರ್ಟ್ ಮಾಡ್ಕೊಂಡಿರ್ತಾರೆ ಆದ್ರೂ ಬಟ್ ನಾನು ಕೆ ಇ ಎ ಮುಖಾಂತರ ಸೀಟ್ ತೊಗೋಬೇಕಂತ ಅಂಥವರು ಕೂಡ ಅಂಥವರು ಕೂಡ they are not eligible for the mop up round In any deemed university ಅಥವಾ ಸೆಂಟ್ರಲ್ ಯೂನಿವರ್ಸಿಟಿನಲ್ಲಿ ಆಲ್ ಇಂಡಿಯಾ ಕೌನ್ಸಿಲಿಂಗ್ ಮುಖಾಂತರ ಸೀಟ್ ತೊಗೊಂಡು, ಬಟ್ ನಾನು ಕೆ ಇ ಎ ಮುಖಾಂತರ ಕೆ ಇ ಎ ಅಂಡರ್ ಬರೋ ಕಾಲೇಜಲ್ಲೇ ತೊಗೊಳ್ತೀನಿ ಅಂದರೆ ಅಂಥ ಸ್ಟೂಡೆಂಟ್ಸು ಕೂಡ they are not eligible for the U G NEET mop up round. Next caution deposit. ಇದು ಮೆಜಾರಿಟಿ ಆಲ್ರೆಡಿ ಮಾಡಿರ್ತೀರಾ ಅಂತ ಅಂದ್ಕೊಳ್ತೀನಿ. Candidate who are willing to participate in the mop up round should caution deposit. ಎಷ್ಟಪ್ಪ ಅಂದರೆ ಒನ್ ಲ್ಯಾಕ್ನ ನೀವು ಕಾಷನ್ ಡೆಪಾಸಿಟ್ ಇಡಲೇಬೇಕು. ಅವಾಗ ಮಾತ್ರ ಅವರು ನಿಮಗೆ ಆನ್ಲೈನ್ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಅವಕಾಶ ಕೊಡ್ತಾರೆ. All category candidate should pay the caution deposit. Category ಎಲ್ಲ ಕ್ಯಾಟಗರಿ ಕ್ಯಾಂಡಿಡೇಟ್ಸು ಕೂಡ, either general merit, S C, S T, three A G ಎಲ್ಲರೂ ಕೂಡ ಕಾಷನ್ ಡೆಪಾಸಿಟ್ ಮಾಡಲೇಬೇಕು. ಎಸ್ ಸಿ ಎಸ್ ಟಿಗೇನೋ ಈ ವರ್ಷ ಫಿಫ್ಟಿ ಲ್ಯಾಕ್ಸ್ ಇದೆ ಅಂತ ಅನಿಸುತ್ತೆ. Suppose if candidate gets medical seat, caution deposit will be adjusted towards the fees. Mop up ರೌಂಡಲ್ಲಿ ಏನಾದರೂ ಅಂಥ ಸ್ಟೂಡೆಂಟ್ಸ್ಗೆ ಮೆಡಿಕಲ್ ಸೀಟ್ ಸಿಕ್ ಸಿಕ್ತು ಅಂತ ಹೇಳೋದಾದರೆ ಅದನ್ನು ಫೀಸ್ಗೆ ಅಡ್ಜಸ್ಟ್ ಮಾಡಿಕೊಂಡು ಉಳಿದಿದ್ದೇನಿರುತ್ತೆ ಅದನ್ನು ನೀವು ಕೆ ಇ ಎಲ್ ಕಟ್ಟಿ ಅಡ್ಮಿಷನ್ ಆರ್ಡರ್ನ ತೊಗೊಂಡು ಕಾಲೇಜ್ಗೆ ರಿಪೋರ್ಟ್ ಆಗಬೇಕು. Next, if candidate gets medical seat in the mop up round and fail to report a college. Mop up ರೌಂಡಲ್ಲಿ ನಿಮಗೆ ಸೀಟ್ ಅಲರ್ಟ್ ಆಯಿತು, but fail to report to the college, ಕಾಲೇಜ್ಗೆ ನೀವು ರಿಪೋರ್ಟ್ ಆಗಿಲ್ಲ ಅಂಥ ಸಂದರ್ಭದಲ್ಲಿ ಡೆಪಾಸಿಟ್ ವಾಪಸ್ ಕೊಡಲ್ಲ. And the candidate has to pay the complete first year fee to the K E A as per the rules. ಅವ್ರದ್ದೇನು ಫಸ್ಟ್ ಇಯರ್ ಫೀಸ್ ಇರುತ್ತೆ ಎಂ ಬಿ ಬಿ ಎಸ್ದು, ಅದನ್ನು first full including caution deposit ಆ ಫ ಕಂಪ್ಲೀಟ್ ಫಸ್ಟ್ ಇಯರ್ ಫೀಸ್ನ ಕೆ ಇ ಎ ಕಟ್ಟಬೇಕಾಗತ್ತೆ. ಇದು ಯಾವ ಕೆಲಸ ಅಂತಾರೆ. The fees paid at the K E A for the other courses, ಅಂದರೆ ಬೇರೆ ಕೋರ್ಸಸ್ಗಳಿಗೆ ಈಗ ಇಂಜಿನಿಯರಿಂಗ್ ಕಟ್ಟಿರ್ತೀರ, ಅನ್ ಅಂಥದ್ದನ್ನು will not be considered as a caution deposit. ಅದನ್ನು ಕಾಷನ್ ಡೆಪಾಸಿಟ್ ಆಗಿ ಕನ್ಸಿಡರ್ ಮಾಡಲ್ವಂತೆ. ನೆಕ್ಸ್ಟು ಆಪ್ಷನ್ ಎಂಟ್ರಿ ಬಗ್ಗೆನೂ ಕೂಡ ಹೇಳಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, all eligible candidate who deposit the caution deposit. ನಾನು ಆವಾಗಲೇ ಹೇಳಿದ ಹಾಗೆ ಕಾಷನ್ ಡೆಪಾಸಿಟ್ ಮಾಡಿದ್ರೆ ಮಾತ್ರ ನಿಮಗೆ ಆನ್ಲೈನ್ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಅಲೋ ಮಾಡ್ತಾರೆ. They are allowed to enter their options. Next ಇದು ತುಂಬ important. All eligible candidate have to enter the new options. ಅಂದರೆ ಈಗ ನಿಮ್ಮ ಫಸ್ಟ್ ರೌಂಡಲ್ಲೂ ಎಂಟರ್ ಮಾಡಿದ್ದೀರಾ, ಸೆಕೆಂಡ್ ರೌಂಡಲ್ಲೂ ಕೂಡ ಕೆಲವರು ಮಾಡಿಫೈ ಮಾಡಿರ್ತಾರೆ, ಕೆಲವರು ಡಿಲೀಟ್ ಮಾಡಿರ್ತಾರೆ, ಯಾವುದಾದ್ರು ಒಂದು ಸಿಗ್ಲಪ್ಪ ಅಂತ ಅಂಥವ್ರಿಗೂ ಕೂಡ ಸಿಕ್ಕಿರಲ್ಲ. ಬಟ್ ಈ ಮಾಪಪ್ ರೌಂಡ್ ಆಪ್ಷನ್ ಎಂಟ್ರಿನಲ್ಲಿ ನೀವು ಹೊಸದಾಗಿ ಆಪ್ಷನ್ಸ್ಗಳನ್ನ ಆ್ಯಡ್ ಮಾಡಬೇಕು. ಪ್ರೀವಿಯಸ್ಲಿ ಎಂಟರ್ ಮಾಡಿರುವಂಥ ಆಪ್ಷನ್ಸ್ನ ಕನ್ಸಿಡರ್ ಮಾಡೋದಿಲ್ಲ. The options that are entered by the candidate in the previous round will not be considered for the mop up round. ಇದಿಷ್ಟು ಕೂಡ ಇವತ್ತಿನ ವೀಡಿಯೋ ಆಗಿತ್ತು. ಈ ವರ್ಷ ಸೆಕೆಂಡ್ ರೌಂಡ್ ಸೀಟ್ ಅಲರ್ಟ್ಮೆಂಟ್ ಆಗಿ ಕಟ್ ಆಫ್ ಎಲ್ಲ ರಿಲೀಸ್ ಮಾಡಿದ್ಮೇಲೆ ಮತ್ತೆ ಮಾಪಪ್ ರೌಂಡ್ಗೆ ಎಷ್ಟು ಸೀಟ್ ಅವೈಲಬಿಲಿಟಿ ಇದೆ ಅಂತೆಲ್ಲ ರಿಲೀಸ್ ಮಾಡ್ತಾರೆ. ರಿಲೀಸ್ ಮಾಡಿದ್ಮೇಲೆ ಈ ವರ್ಷವೂ ಕೂಡ ರೂಲ್ಸ್ನ ರಿಲೀಸ್ ಮಾಡ್ತಾರೆ. ರಿಲೀಸ್ ಮಾಡಿದ್ಮೇಲೆ ನಾನು ವೀಡಿಯೋನ ಮಾಡ್ತೀನಿ, ಅದನ್ನು ಕೂಡ ನೋಡಿ ಪ್ಲೀಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ Subscribe ಮಾಡಿ. ವಿಡಿಯೋ ಇಷ್ಟೊತ್ತು ಪೇಷನ್ಸಿಂದ ವೀಡಿಯೋ ನೋಡೋದಕ್ಕಾಗಿ thank you so much.